ಮೆಹಂದಿ ಸೊಪ್ಪು ಕೊಡಮ್ಮ ಅಂತ ನಮ್ಮಮ್ಮನಿಗೆ ಹೇಳಿದ್ರೆ ಹಿಂಗೆ ಕಡ್ದಾಕವ್ರೆ ನೋಡಿ. ಅದು ತುಂಬಾ ಬಂದಿತ್ತಂತೆ, ಅದಕ್ಕೆ ಬೇಡ ಅಂದ್ಬಿಟ್ಟು ಕಡ್ದಾಕಿರೋದು.
ಸಾಕಾ?
ಹಾಂ, ಕೊಂಡು ಕವರ್, ಈ ಕವರ್ಗೆಲ್ಲ ಕಲೆಕ್ಟ್ ಮಾಡ್ಕೊತೀನಿ ಈಗ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಅಮ್ಮನ ಮನೆಯಿಂದ ಹೊರಡೋ ಟೈಮ್ ಬಂತು. ಅದಕ್ಕೋಸ್ಕರ ಮೆಹಂದಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಈ ಕವರ್ಗೆ ಹಾಕ್ಕೊಂಡು ಈಗ ಹೊರಡಬೇಕು. ಬನ್ನಿ ಜೊತೆಗೆ, ಒಂಟಿಯಾಗಿ ಹೋಗ್ತೀನಲ್ಲ, ಅದಕ್ಕೆ ಜೊತೆಗೆ ನೀವು ಬನ್ನಿ, ಓಕೆನಾ? ಅಪ್ಪನೂ ಮೆಹಂದಿ ಸೊಪ್ಪನ್ನ ಬಿಡಿಸ್ಕೊಡ್ತಾ ಇದ್ದಾರೆ ನೋಡಿ.
ಅಲ್ಲಮ್ಮ.
ಮೆಹಂದಿ ಸೊಪ್ಪೆಲ್ಲ ಕಿತ್ತಿ ಗುಡ್ಡೆ ಕಟ್ಟಿ ಒಣಗಿದ್ದಾಯ್ತು. ಒಣಗಿಸಿ ಪೌಡ್ರ್ ಮಾಡ್ಕೊಂಡು ಮಡಿಕಂತೀನಿ. ಓಕೆ, ಹೊರಡುವ ಸಮಯ ಬಂತು, ಬನ್ನಿ ಹೊರಡೋಣ ಈಗ. ಅಮ್ಮ ಸರಿ, ನಾನು ಒಬ್ಬಳೇ ಹೊರಡ್ತೀನಿ, ಏನು ಬರಬೇಡ ಬಿಡು, ನಡ್ಕೊತ ಹೋಗ್ತೀನಿ.
ಹಾಂ, ಇನ್ನೇ ಅಂತ ಮಾಡ್ಕೋಣ.
ಇದೊಂದು ಗಲೀಜೊಂದು ಕ್ಲೀನ್ ಮಾಡ್ಕೊ ಅಷ್ಟೆ.
ಹಾಂ,
ಎತ್ತಾಗ್ತದೆ.
ಅಲ್ಲಮ್ಮ, 10 ರೂಪಾಯಿ ಅಂತ ಕೊಡಮ್ಮ.
ಅಪ್ಪ. ಹಾಂ ಸರಿ ಕಣಪ್ಪ, ಆಯಿತು.
10 ರೂಪಾಯಿ ಕೊಡಮ್ಮ, ಆಟೋದಲ್ಲಿ ಕೂರಿಸ್ಲಿ.
ಸುಮ್ಮನೆ ಯಾಕೆ?
ನೋಡ್ತೀನಿ, ವಾಕ್ ಆದಂಗೆ ಆಗುತ್ತಮ್ಮ
ಅಮ್ಮ ಮಕ್ಕಳು.
ಅಯ್ಯೋ ಅಯ್ಯೋ,
ಅಲ್ವಾ? ವಾಕ್ ಆದಂಗೆ ಆಗುತ್ತಲ್ವಾ? ಆರಾಮಾಗಿ ನಡ್ಕೊತ ಹೋಗೋಣ, ನಡೀರಿ, ನೀವು ಇದ್ದೀರಲ್ಲ ಜೊತೆಗೆ, ನಡೀರಿ ಹೋಗೋಣ. ಸರಿಮ್ಮ, ಹಂಗಾರೆ ಬರಲಾ?
ಸರಿ ಆಯ್ತಮ್ಮ, ಏನು ಬೇಕಮ್ಮ?
ಇನ್ನೇನಿಲ್ಲಮ್ಮ, ಅಷ್ಟೇ.
ಅದೇ ಏನು?
ಓಕೆ, ಆಯಿತು, ಬರಲಾ ಹಂಗಾದ್ರೆ? ಟೈಮ್ ಎಷ್ಟಾಯಿತು? 4:30, 4:30 ಆಯಿತು.
ಓ ಓ ಹೋ, ನಿಧಾನಕ್ಕೆ ಹೋಗ್ಬೋದು.
ಹಾಂ, ಹುಷಾರು.
ಓಕೆ, ಬನ್ನಿ ಬನ್ನಿ ಹೋಗೋಣ. ನೋಡಿ, ಅವತ್ತು ಪಾರ್ಕಲ್ಲಿ ನನಗೆ ಸಿಕ್ಕಿದಂಥದ್ದು
ನಾನು ದೊಡ್ಡದಾಗ್ತೀನಿ.
ಏನಿದು? ಮಣ್ಣುಳನಾ?
ಅದೇನೋ ಒಂಥರ ಮಿಂಚ್ತದೆ,
ಮುಟ್ಬೇಡಮ್ಮ ಕೈಯಲ್ಲಿ,
ಮುಂಚೆ ನಾನೇನು.
ಮಿಂಚ್ತದೆ ಅದು.
ನೋಡು ಹೆಂಗೈತೆ ನೋಡು. ಬಿಟ್ಟಾಯಿತು, ಈಗ ಬಸ್ ಸ್ಟಾಪ್ಗೆ ಹೋಗ್ಬೋದು. ಮರ್ತೋಯ್ತು, ಟೈಮ್ ಬಂದು ಇವಾಗ 4:30. ನೋಡೋಣ ಮನೆಗೆ ಎಷ್ಟೊತ್ತಿಗೆ ನಾನು ಸೇರ್ತೀನಿ ಅಂದ್ಬಿಟ್ಟು. ನಾನು ಬಂದಿದ ತಕ್ಷಣ ಬಸ್ ಬಂದೇ ಬಿಡ್ತು. ಅದು ಫುಲ್ ಎಂಡ್ವರೆಗೂ ಹೋಗ್ಬೋದು. Very good, very good. Actually ನನ್ನ ಬಸ್ ಹೆಂಗೆ ಹತ್ಬೇಕು ಅಂತ ಅನ್ನೋದಾದರೆ, ಇಲ್ಲಿ ಮಾಯಗಾನಹಳ್ಳಿಯಿಂದ ಬಿಡದಿಗೆ, ಬಿಡದಿಯಿಂದ BHL ಒಂದು ಸರ್, BHL ನಂದು. ಓಕೆ ಓಕೆ. ಹೆಂಗೆ ಅಂದರೆ ಮಾಯಗಾನಹಳ್ಳಿಯಿಂದ ಬಿಡದಿಗೆ ಹತ್ತಬೇಕು, ಬಿಡದಿಯಿಂದ BHL ಹತ್ತಬೇಕು, ಆ ರೀತಿ ಹತ್ತಬೇಕಾಯಿತು. ಅಂಥದ್ರಲ್ಲಿ ಡೈರೆಕ್ಟ್ ಬಸ್ಸೇ ಸಿಕ್ತು BHLಗೆ. ಸೂಪರ್ ಸೂಪರ್ ಅಲ್ವಾ? ಹೇಗಿದೆ ನೋಡಿ, ನೋಡೋಕ್ಕೊಂಥರ ಚಂದ.
ಇವತ್ತೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬರಬೇಕಾದ್ರೂ ಆರಾಮಾಗಿ ಬಂದೆ, ಮತ್ತು ಈಗ ಹೋಗ್ಬೇಕಾದ್ರೂ ಆರಾಮಾಗಿ ಹೋಗ್ತಾ ಇದ್ದೀನಿ. ಬಸ್ಗಳು ಎಲ್ಲೂ ಡಿಲೇ ಆಗಿಲ್ಲ, ಏನಾಗಿಲ್ಲ. ಮತ್ತು ಫಸ್ಟ್ ಆಫ್ ಆಲ್ ನಾನು ಸ್ಟ್ರೈನ್ ಆಗಿಲ್ಲ. ನನ್ನ ಸುಖವಾಗಿ ಒಂಥರ ಪ್ರಯಾಣ ಇವತ್ತು ಸುಖಕರವಾಗಿತ್ತು, ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮಳೆ ಬೇರೆ ಈ ಲೆವೆಲಿಗೆ ಬರ್ತಾ ಇದೆ. ನಾನು ಇಳಿಯೋ ಅಷ್ಟರಲ್ಲಿ ಮಳೆ ನಿಂತರೆ ಸಾಕು. ಮಳೆ ಹೇಗೆ ಬರ್ತಿದೆ, ಮಳೆ ಬೀಳ್ತು ನೋಡಿ. ಹಾಂ ನೋಡಿ, ನಾನು ಇಳಿಯೋಷ್ಟರಲ್ಲಿ ಮಳೆ ಬಿಡ್ತಪ್ಪ ದೇವ್ರ ದಯೆ. ಹೆಂಗಪ್ಪ ಕತೆ ಅಂತ ಇದ್ದೆ, ಪರವಾಗಿಲ್ಲ, ಖುಷಿ ಆಯಿತು. ಯಾಕೋ ಇಲ್ಲಿ ಮಾತ್ರ ಬಸ್ ಸಿಗ್ತಾ ಇಲ್ಲ. BHL ಹತ್ರ ಇಳಿದಿದ್ದೀನಿ, ಇಲ್ಲಿ ಮಾತ್ರ ಬಸ್ ಸಿಗ್ತಾ ಇಲ್ಲ, ವಿಜಯನಗರ ಬಸ್. ಎಷ್ಟೋ ತನಕ ವೆಯ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ. ವೆಯ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ದೀಪಾಂಜಲಿ ನಗರ ಅಲ್ಲಿ ಬಸ್ ಹತ್ಬಿಡೋಣ ಅಂತ ನಡ್ಕೊಳ್ತಾ ಹೋಗ್ತಾ ಇದ್ದೀನಿ ನೋಡಿ. ಸುಮ್ಮನೆ ಮಳೆ ಬಂದ್ಬಿಟ್ರೆ ಕಷ್ಟ ಅಲ್ವಾ, ಮನೆ ಸೇರ್ಕೊಳ್ಳೋಣ ಬೇಗ. ಬಂದು ನಿಂತಿದ್ದೀನಿ, ಬಸ್ ಬರುತ್ತಾ ಅಂತ ಕಾಯಬೇಕು. ನೋಡಿ ಬಂತು ವಿಜಯನಗರ ಬಸ್. 6:30 ವಿಜಯನಗರ. ನಿಮಗೆ ಒಂದು ತೋರ್ಸೋದು ಮರ್ತೋಯ್ತು, ಏನು ಗೊತ್ತಾ? ಸಂಧಿ ಹೊರ್ಟೋಗಿತ್ತು ನೋಡಿ. ಇವತ್ತು ಹುಣ್ಣಿಮೆ ಅಲ್ವಾ, ಅದಕ್ಕೆ ಅಮ್ಮ ಕರಿಮೆಣಸನ್ನ ಕಟ್ಕೊಟ್ಟಿದ್ದಾರೆ ನೋಡಿ ಈ ರೀತಿ. ಹೋದ್ಸಲಿ ಅಮಾವಾಸ್ಯೆಗೆ ನಾನು ಕಟ್ಕೊಂಡಿದ್ನಲ್ವಾ, ಅದನ್ನು ಮರದಡಿಯಲ್ಲಿ ಹಾಕಿದ್ರು. ಇವತ್ತು ಫ್ರೆಶ್ಶಾಗಿ ಕರಿಮೆಣಸನ್ನ ಮತ್ತೆ ಕಟ್ಕೊಟ್ರು, ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ. ಬಂದಾಯಿತು ನಮ್ಮ ಏರಿಯಾಕ್ಕೆ. ನೋಡಿ ಶನಿಮಾತ್ಮನ ದೇವಸ್ಥಾನ.
ಬಸ್ಗಳೆಲ್ಲ ವೆಯ್ಟ್ ಮಾಡಿದ್ನಲ್ಲ, ಈಗ ಯಾಕೋ ಲೈಟಾಗಿ ತಲೆ ನೋಯ್ತಾ ಇದೆ ನನಗೆ. ಫುಲ್ ಸ್ಟ್ರೈನ್ ಆಗಿಬಿಟ್ಟೈತೆ ನನಗಂತೂ. ಎಷ್ಟೇ ಮಳೆ ಹೋದ್ರೂ ಸೆಕೆ ಹೆಂಗಿದೆ ಅಂದರೆ ಅಬ್ಬಾ, ಇರಿಟೇಟ್ ಆಗ್ತಾಯಿದೆ, ಅಷ್ಟು ಮಟ್ಟಕ್ಕೆ ಸೆಕೆ ಇದೆ. ಸ್ವಲ್ಪ ತಲೆನೂ ನೋಯ್ತಾ ಇದೆ, ಸುಸ್ತಾಗ್ಬಿಟ್ಟಿದ್ದೀನಿ. ಅಯ್ಯೋ ದೇವರೇ ಭಗವಂತ. ಇನ್ನೊಂದೆರಡು ಹೆಜ್ಜೆ ಮನೆಗೆ ಹೋಗೋದಷ್ಟೇ. ಓಕೆ, thank you ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.